ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮಾಚಾರಿ ಚಾರು ವಿರುದ್ಧ ಸಿಡಿದೇಳ್ತಿದ್ದಾರೆ. ಆ ಕಡೆ ವೈಶಾಖಗೆ ಶಿಕ್ಷೆ ಕೊಟ್ಟು ಪಾಠ ಕಲಿಸೋದಕ್ಕೆ ಚಾರು ಮುಂದಾಗಿದ್ದಾಳೆ. ಹಾಗಾದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಕೆಲ್ಸಕ್ಕೆ ಹೋಗ್ತಿಲ್ಲ, ಮನೇಲೇ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ವೈಶಾಖಗೆ ಸಖತ್ತಾಗಿ ಬುದ್ಧಿ ಕಲಿಸ್ಬೇಕು ಅಂತ ಚಾರು ಅನ್ಕೊಂಡಿದ್ದಾಳೆ. ಯಾಕಂದ್ರೆ ಆ ಒಂದು ಇಂಜೆಕ್ಷನ್ನ ಚಾರು ಕೊಟ್ಟಿದ್ದು ಇವತ್ತು ವೈಶಾಖ ಪ್ರಾಣನೇ ತೆಗಿತದ. ಎಪ್ಪತ್ತೆರಡು ಗಂಟೆಗಳಲ್ಲಿ ಎರಡು ದಿನ ಕಳೆದಾಗಿದೆ, ಇರುವುದಷ್ಟೇ ಒಂದೇ ದಿನ. ಈ ಒಂದು ದಿನದಲ್ಲಿ ವೈಶಾಖ ಜೀವಂತವಾಗಿರ್ತಾಳ ಅಥವಾ ಅವಳ ಜೀವನೇ ಹೋಗ್ಬಿಡತ್ತಾ ಅನ್ನೋದು ನಿಜವಾಗ್ಲೂ ಕೂಡ ಸ್ವತಃ ಅಲ್ಲಿ ವೈಶಾಖಗೆ ಗೊತ್ತಿಲ್ಲ ಅಂತ ಹೇಳಿ. ಇಲ್ಲಿ ವೈಶಾಖ ಕಾ ರಾಮಾಚಾರಿ ಜೀವ ತೆಗಿಯಕ್ಕೆ ಹೋಗಿದ್ದೆ ಇಲ್ಲಿ ಚಾರು ರೆಬಲ್ ಆದ್ಲು. ರೆಬಲ್ ಆಗಿದೆ, ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಇಲ್ಲಿ ಎಪ್ಪತ್ತೆರಡು ಗಂಟೆಗಳಲ್ಲಿ ಸಾಯ್ತಕ್ಕಂಥ ಇಂಜೆಕ್ಷನ್ನ ಕೂಡ ಕೊಟ್ಲು. ಅದನ್ನ ಮರೆ ಮಾಚಲು ಇಲ್ಲ, ಮುಚ್ಚು ಮರೆ ಇಲ್ಲದೆ ಹೇಳಿದ್ಲು ಕೂಡ. ಇದರಿಂದಾಗಿ ನಿಜವಾಗ್ಲೂ ಕೂಡ ವೈಶಾಖ ಹೆದರೋಕೆ ಶುರು ಆದ್ಲು, ಮೈಕೈ ಎಲ್ಲ ಕೆರೆತ ಶುರು ಆಯಿತು. ಡಾಕ್ಟರ್ ಹತ್ರ ಹೋಗಿ ಕೂಡ ಚೆಕಪ್ ಮಾಡಿಸ್ಕೊಂಡ್ಲು. ಚೆಕಪ್ ಮಾಡಿಸ್ಕೊಂಡಿದ್ದೆ ನಿಜವಾಗ್ಲೂ ಕೂಡ ಇಲ್ಲಿ ವೈಶಾಖಗೆ ಶಾಕಿಂಗ್ ವಿಷಯ ಕಾದಿತ್ತು. Because ಅಲ್ಲೂ ಕೂಡ ಡಾಕ್ಟರ್ ಹೇಳಿದ್ದು ನಿಮ್ಮ ಒಂದು ಬಾಡಿಯಲ್ಲಿ ವಿಷ ಸೇರ್ಕೊಂಡಿದೆ, ಬಟ್ ಎಪ್ಪತ್ತೆರಡು ಗಂಟೆಯಲ್ಲಿ ಎಲ್ಲ ಆರ್ಗನ್ಸ್ ಕೂಡ ಡ್ಯಾಮೇಜ್ ಆಗುತ್ತೆ, ಅದೇ ಕಾರಣಕ್ಕೋಸ್ಕರನೇ ನಿಮ್ಗೆ ಈ ರೀತಿ ಆಗ್ತಿರೋದು. ಅದು ಸರಿ ಹೋಗಬೇಕು ಅಂದರೆ ನಿಮಗೆ ಆ್ಯಂಟಿಡೋಸನ್ನು ಕೊಡಬೇಕಾಗತ್ತೆ ಅಂತ. ಆ್ಯಂಟಿಡೋಸ್ ಕೊಡಬೇಕು ಅಂದರೆ ನಿಮಗೆ ಇಂಜೆಕ್ಟ್ ಆಗಿದ್ದು ಯಾವ ಇಂಜೆಕ್ಷನ್ ಅನ್ನೋದು ಗೊತ್ತಾಗಬೇಕಾಗುತ್ತೆ. ಅದನ್ನು ತಿಳ್ಕೊಂಡು ಬನ್ನಿ, ನಾನು ನಿಮ್ಮ ಜೀವನ ಕಾಪಾಡ್ತೀನಿ ಅಂತ. ಬಟ್ ಅದು ಸಾಧ್ಯ ಆಗಲೇ ಇಲ್ಲ. Because ಯಾಕೆ ಅಂದರೆ ಅಲ್ಲಿ ಚಾರು ಹೋಗಿದ್ದೆ, ಆ ವಿಷಯ ಯಾವುದು ಅಂತ ಹೇಳೂ ಇಲ್ಲ. ಎಪ್ಪತ್ತೆರಡು ಗಂಟೆಲಿ ನಿನ್ನ ಪ್ರಾಣ ಉಳಿಬೇಕು ಅಂದರೆ ನಾನು ಹೇಳ್ದಾಗೆ ಮಾಡಬೇಕಾಗತ್ತೆ ಅಂತ ಕೂಡ ಹೇಳಿದ್ರು. ಅದೇ ರೀತಿಯಾಗಲಿ ಭಿಕ್ಷೆ ಬೇಡಬೇಕಾಯ್ತು. ವೈಶಾಖ ಭಿಕ್ಷೆಯನ್ನು ಕೂಡ ಬೇಡಿದ್ರು. ಭಿಕ್ಷೆಯನ್ನು ಬೇಡಿದ್ದೆ ನಿಜವಾಗ್ಲೂ ಕೂಡ ಇಲ್ಲಿ ವೈಶಾಖಗೆ ಜ್ಞಾನೋದಯ ಆಗ್ಬಿಡ್ತಾ ಅಂತ ಅನ್ಕೊಂಡ್ರೆ ಖಂಡಿತ ಜ್ಞಾನೋದಯ ಆಗಲಿಲ್ಲ. ಮತ್ತಿಷ್ಟು ಚಾರು ಮೇಲೆ ಕೋಪ ಸಿಟ್ಟು ಜಾಸ್ತಿ ಆಯಿತು. ಅಷ್ಟು ಮಾತ್ರಕ್ಕೆ ಚಾರು ಆಂಟಿಡೋಸ್ನ ಕೊಟ್ಲ? ಖಂಡಿತ ಇಲ್ವೇ ಇಲ್ಲ, ಆಂಟಿಡೋಸ್ ಕೊಡ್ಲೇ ಇಲ್ಲ ಚಾರು. ತದನಂತರ ಇಲ್ಲಿ ಅತ್ತೆ ಮಾತ್ರ ಹೋಗಿ ಕಾಲಿಗೆ ಬಿದ್ದು ಕ್ಷಮೆ ಕೇಳಿಸಿದ್ಲು. ರುಕ್ಕು ಕೈಯಿಂದ ಇಲ್ಲಿ ವೈಶಾಖಗೆ ಒಂದು ಅರವತ್ತು ವಧೆಗಳನ್ನ ಕೂಡ ಬೀಳಿಸಿದ್ಲು. ಇದರಿಂದಾಗಿ ವೈಶಾಖ ನಿಜವಾಗ್ಲೂ ಕೂಡ ಎಲ್ಲವನ್ನ ಕೂಡ ಸಹಿಸ್ಕೊಂಡು, because ತನ್ನ ಜೀವ ಉಳಿಬೇಕು ಅನ್ನೋ ಒಂದೇ ಕಾರಣಕ್ಕೆ. ಆಗ್ಲೂ ಕೂಡ ಚಾರು ಹೇಳಿದ್ಲ, ಆಗ್ಲೂ ಕೂಡ ಚಾರು ಹೇಳಲಿಲ್ಲ. ಯಾವುದೇ ಕಾರಣಕ್ಕೂ ಹೇಳೋದಿಲ್ಲ, ನನ್ಗೆ ಯಾವಾಗ ಹೇಳಬೇಕು ಅನ್ಸುತ್ತೆ ಅವಾಗ ಹೇಳ್ತೀನಿ ಅಂತ. ಈ ಕಡೆ ರುಕ್ಕು ಬೇರೆ ನಿನ್ ಜೊತೆ ಹುಲಿ ಮತ್ತೆ ಅದು ಇಲಿ ಮ ಇಲಿ ಮತ್ತೆ ಬೆಕ್ಕಿನ ಆಟ ಆಡ್ತಿದ್ದಾಳೆ, ಖಂಡಿತ ಇಪ್ಪತ್ತ ಎರಡು ಗಂಟೆವರೆಗೆ ಕೊಡ್ತೀನಿ ಕೊಡ್ತೀನಿ ಅಂದು ನಿನ್ನ ಜೀವನೇ ಹೋಗುತ್ತೆ ಅನ್ಸುತ್ತೆ. ನನ್ನ ಹತ್ರ ಒಂದು ಮತ್ ಕೊಡೋರಿದ್ದಾರೆ, ಅವ್ರ ಹತ್ರ ಹೋದ್ರೆ ಖಂಡಿತ ಅವ್ರು ಮತ್ ಕೊಡ್ತಾರೆ, ಎಲ್ಲ ವಿಷಯ ಕೂಡ ಹೋಗ್ಬಿಡುತ್ತೆ ಅಂತ ಹೇಳಿ ವೈಶಾಖ ತಲೆ ತುಂಬ್ತಾರೆ. ಹಾಗಾಗಿ ವೈಶಾಖ ಕೂಡ ಈತ ಕಡೆ ರುಕ್ಕು ಮಾತನ್ನ ನಂಬ್ಕೊಂಡು ಬರ್ತಾ ಇದ್ರೆ ಆ ಕಡೆ ನಿಜವಾಗ್ಲೂ ಕೂಡ ಒಂದು ಸ್ವಾಮೀಜಿಯ ಆಗಮನವಾಗುತ್ತೆ. ಅದನ್ನ ನೋಡಿದೆ ಅಲ್ಲಿ ತನಕ ಯಾಕೆ ಹೋಗ್ಬೇಕು ಅಕ್ಕ, ಸ್ವಾಮೀಜಿ ಕಾಲಕ್ಕೆ ಬಿದ್ದುಬಿಡು, ಕ್ಷಮೆ ಕೇಳ್ಬಿಡು, ಎಲ್ಲವನ್ನ ಕೂಡ ಹೇಳ್ಬಿಡು, ಅವರೇ ನಿನಗೆ ಒಂದು ಸೊಲ್ಯೂಷನ್ನ ಪರಿಹಾರವನ್ನ ಕೊಟ್ಬಿಡ್ತಾರೆ ಅಂತ ರುಕ್ಕು ಹೇಳಿದಾಗ ಈ ಕಡೆ ಹೋಗಿದ್ದ ಸ್ವಾಮಿ ಕಾಲ್ಗೆ ಬಿದ್ದೇ ಬಿಡ್ತಾಳೆ. ಬಟ್ ಅದು ಬೇರೆ ಯಾರೂ ಅಲ್ಲ, ಸ್ವಾಮೀಜಿ ಶ್ರೀ ಶ್ರೀ ಚಾರು ಮಹಾರಾಜ್ ಸ್ವಾಮೀಜಿ ಆಗ್ಬಿಟ್ಟಿದ್ದಾರೆ. It means ಚಾರು ಲತಾನೇ, ರಾಮಾಚಾರ್ಯ ವೈಫ್ ಚಾರು ಲತಾನೇ ಇಲ್ಲಿ ನಿಜವಾಗ್ಲೂ ಕೂಡ ಚಾ ರಾಮಾಚಾರ್ಯ ವೈಫ್ ಚಾರು ಲತಾನೇ ಸ್ವಾಮೀಜಿ ವೇಷದಲ್ಲಿ ಅಲ್ಲಿಗೆ ಬಂದಿದ್ದಾಳೆ. Because ಇವ್ರಿಗೋಸ್ಕರ ಬಂದಿದ್ದಲ್ಲ ಅದು, ತನ್ನ ಆಸೆ ಕನಸುಗಳನ್ನ ಇಲ್ಲಿ ರಾಮಾಚಾರಿ ಹೇಳಿದ್ರೆ ಕೇಳ್ತಿಲ್ಲ ಅನ್ನೋ ಕಾರಣಕ್ಕೆ ಸ್ವಾಮೀಜಿಯಾಗಿ ಬಂದು ಹೇಳಿದ್ರೆ ಇಲ್ಲಿ ಕೇಳ್ಬೋದು ರಾಮಾಚಾರಿ ಅನ್ನೋ ಕಾರಣಕ್ಕೆ ಆ ವೇಷದಲ್ಲಿ ಬಂದು, ಬಟ್ ವೈಶಾಖ ರುಕ್ಕು ಕೈಗೆ ಸಿಕ್ಬಿದ್ಲು. ಸಿಕ್ಬಿದ್ದಿದ್ದೇ ಈ ಕಡೆ ಹೆದ್ರಲಿಲ್ಲ ಬೆದ್ರಲಿಲ್ಲ. ಇಲ್ಲಿ ವೈಶಾಖ ಕಾಲು ಇಳಿತಿದ್ದಾಗೆ ಏನು ಎಂತು ಅಂತ ಕೇಳಿದ್ರು. ಈ ಕಡೆ ನಮ್ಮ ಮನೇಲಿ ಒಬ್ಳು ಚಾರು ಇದ್ದಾಳೆ, ಅವಳಿಂದ ನಾನು ತುಂಬಾನೇ ಅನುಭವಿಸ್ತಿದ್ದೀನಿ, ಸತ್ತು ಹೋಗ್ಬಿಡ್ತೀನಿ, ಅವಳು ನನ್ಗೆ ಇಂಜೆಕ್ಷನ್ ಕೊಟ್ಬಿಟ್ಟಿದ್ದಾಳೆ, ನಾನು ಬದುಕಬೇಕು ಅಂದಾಗ ಸರಿ ಆಯ್ತು, ವಿಶ್ವಾಸದ್ರೋಹ ಮಹಾಪಾಪಂ ಅಂತ ಹೇಳಿ ಗೋಧೂಳಿ ತನಕ ನೀನು ಮಣ್ಣಲ್ಲಿ ಇರಬೇಕಾಗತ್ತೆ, ಹಳ್ಳವನ್ನ ತೋಡಿ ತದನಂತರ ನಿನಗೆ ಮೈಯಲ್ಲಿರ್ತಕ್ಕಂಥ ಎಲ್ಲ ವಿಷ ಕೂಡ ಹೋಗ್ಬಿಡುತ್ತೆ ಅಂತ ಹೇಳಿದ್ರು. ಅದನ್ನೇ ನಂಬ್ಕೊಂಡಂತ ವೈಶಾಖ ಹಳ್ಳನ ತೋಡ್ಕೊಂಡ್ರು, ಕುತ್ಕೊಂಡ್ರು, ಗೋಧೂಳಿ ತನಕ ಇದ್ರು. ಅದ್ರ ನಡುವೆ ಹಾವು ನಾಯಿ ಮರಿ ಎಲ್ಲ ಕೂಡ ಬಂದು ಹೋಯ್ತು. ಈ ಕಡೆ ರುಕ್ಕು ಅಂತೂ ಸಕ್ಕದಾಗೆ ಮಜಾ ಮಾಡ್ಕೊಂಡು ತಿನ್ಕೊಂಡು ಮಜಾ ಮಾಡ್ಕೊಂಡಿದ್ರು. ಆ ಕಡೆ ಚಾರು ವಿಷ ಧರಿಸ್ಕೊಂಡು ಹೋಗಿದ್ದು ಕೂಡ ರಾಮಾಚಾರಿ ಹತ್ರ ಫಲ ಕೊಡ್ಲಿಲ್ಲ. Because Ramachari ಅದನ್ನ ಚಾರು ಅಂತ ಕಂಡು ಹಿಡಿದ್ಬಿಟ್ರು. ತದನಂತರ ರಾಮಾಚಾರಿಗೆ ಜಾನಕಿ ಅಮ್ಮ ಬಂದು ಚಾರು ಮನಸ್ಸನ್ನ ಅರ್ಥ ಮಾಡ್ಸೋಕೆ ನೋಡಿದ್ರು. Because ಚಾರು ತನ್ನ ಮನಸ್ಸಿನ ಮಾತನ್ನ ಹೇಳ್ಕೋಬೇಕು ಅಂತ ಬಂದ್ರೆ ಇಲ್ಲೂ ಕೂಡ ರಾಮಾಚಾರಿ ಕೇಳಲಿಲ್ವಲ್ಲ ಅಂತ ಬೇಜಾರ್ ಮಾಡ್ಕೊಂಡಿದ್ರು. ಅದನ್ನ ಕೇಳಿಸ್ಕೊಂಡಂತ ಜಾನಕಿ ಅಮ್ಮ ಬಂದಿದ್ದ ಇಲ್ಲಿ ರಾಮಾಚಾರಿ ಹತ್ರ ಹೋಗಿ ಅರ್ಥ ಮಾಡಿಸಿದಾಗ ರಾಮಾಚಾರಿ ಅರ್ಥ ಮಾಡ್ಕೊಂಡು ಚಾರುಗೆ ತನ್ನ ಕೈಯಾರೆ ತಾನೇ ಊಟ ಮಾಡಿಸಿದ್ರು. ಇದರಿಂದಾಗಿ ಚಾರು ಕೂಡ ತುಂಬಾನೇ ಖುಷಿಪಟ್ಟು ರಾಮಾಚಾರಿಗೆ ಅವಳು ಕೂಡ ಕೈ ತುತ್ತು ಕೊಟ್ಲು. ಇದರ ನಡುವೆ ತನಗೆ ಒಬ್ರು ಅನ್ನಿಸ್ತಿಲ್ಲ ಇಬ್ರು ಅನ್ನಿಸ್ತಿದ್ದೀನಿ ಅಂತ ಹೇಳಿದಾಗ ನಿಜವಾಗ್ಲೂನ ಅಂತ ರಾಮಾಚಾರಿ ಕೇಳಿದಾಗ ನಂಗೆ ಆದಷ್ಟು ಬೇಗ ಅಂತ ಅನ್ನಿಸ್ತಿದೆ ಅಂದಾಗ ತುಂಬಾನೇ ಖುಷಿ ಪಟ್ರು. ಮನೆಗೆ ರಾಮಾಚಾರಿ ಬರಬೇಕು ಅಂತ ಚಾರು, ಚಾರು ಬರಬೇಕು ಅಂತ ರಾಮಾಚಾರಿ, ಇಬ್ರು ಅವಳಿ ಜವಳಿ ಆಗ್ಬಿಡ್ಲಿ ಅಂತ ಕೂಡ ಇಲ್ಲಿ ರಾಮಾಚಾರಿ ಚಾರು ಕೂಡ ಅನ್ಕೊಂಡ್ರು. ಈ ಕಡೆ ಜಾನಕಿ ಅಮ್ಮನ ಹತ್ರ ಕೂಡ ಹೇಗ್ ಅನ್ಸುತ್ತೆ ಪ್ರೆಗ್ನೆಂಟ್ ಆದವ್ರಿಗೆ ಅಂತ ಕೇಳಿದಾಗ ಜಾನಕಿ ಅಮ್ಮ ಕೂಡ ಒಂದು ಕ್ಷಣ ಖುಷಿ ಪಟ್ರು. ನಂಗೆ ತಿಳ್ಕೊಬೇಕು ಅಂತ ಅನ್ನಿಸ್ತಿದೆ ಅಂತ ಚಾರು ಹೇಳಿದಾಗ ಅದನ್ನ ಕೂಡ ಎಕ್ಸ್ಪ್ರೆಸ್ ಮಾಡಿದ್ರು. ಇದೆಲ್ಲದ್ರ ನಡುವೆ ವೈಶಾಖ ತನಗೆ ಕೆಡ್ತಾ ಹೋಯ್ತು, ಎಲ್ಲ ಹೋಯ್ತು, ಸ್ವಾಮೀಜಿ ಕೊಟ್ಟಿದ್ರಿಂದ ಪರಿಹಾರ ಆಯ್ತು ಅಂತ ರೆಬಲ್ ಆಗಿದ್ದೆ. ಚಾರು ಮುಂದೆ ಬಂದು ಅಟ್ಟಹಾಸನ ಮೆರೆಯೋದಕ್ಕೆ ಶುರು ಮಾಡ್ಕೊಂಡ್ರು. ಏನೇ ಅನ್ಕೊಂಡಿದ್ಯಾ, ನೀನ್ ಡೋಸ್ ಕೊಡ್ಲಿಲ್ಲ ಅಂದ್ರೆ ನಾನು ಬದುಕುಳಿಯೋದಿಲ್ಲ ಅಂತ ಅನ್ಕೊಂಡಿದ್ಯಾ, ಎಷ್ಟು ಆಟ ಆಡಿಸ್ದೆ ನೀನು, ಹಾಗೆ ಹೀಗೆ ಅಂತ ಹೇಳ್ತಿದ್ರೆ ಏನು ಇಷ್ಟೊಂದು ಧೈರ್ಯ ಬಂದ್ಬಿಟ್ಟಿದೆ ವೈಶಾಖಗೆ ಅಂತ ಚಾರು ಕೇಳಿದಾಗ ಈ ಕಡೆ ರುಕ್ಕು ನಂಗೆ ಸ್ವಾಮೀಜಿ ಆ, ಸಿಕ್ಕಿದ್ರು, ಅವರು ಅಕ್ಕಂಗೆ ಎಲ್ಲಾನು ಕೂಡ ಮಾಡಿಸಿದ್ರು, ಇದರಿಂದಾಗಿ ಅಕ್ಕ ಬಚಾವಾಗ್ಬಿಟ್ಟಿದ್ದಾಳೆ ಅಂದಾಗ ಹೋ ಆ ಸ್ವಾಮೀಜಿ ಬಚಾವ್ ಮಾಡಿದ್ರು ಅಂತ ಇಷ್ಟ ಆರಾಮಾಗಿದ್ರ, ಯಾವ ಸ್ವಾಮೀಜಿ, ಇದೇ ಸ್ವಾಮೀಜಿನ, ಇದು ಬೇರೆ ಯಾರು ಅಲ್ಲ ನಾನೇನೆ ಅಂತ ಹೇಳಿ ಚಾರು ಹೇಳಿದಾಗ ಈ ಕಡೆ ವೈಶಾಖ ಶಾಕ್ ಆಗ್ತಾಳೆ. ಈ ಕಡೆ ಮಣ್ಣಲ್ಲಿ ಕೂತಿರೋದ್ರಿಂದ ನಿನಗೆ ಆ ರೀತಿ ಕಟ್ತಾ ನಿಂತಿರಬಹುದು, ಬಟ್ ಯಾವುದೇ ಕಾರಣಕ್ಕೂ ನಿನಗೆ ವಿಷ ಇಳಿದಿಲ್ಲ, ಅಂತ ಹೇಳಿದಾಗ ಪ್ಲೀಸ್ ಚಾರು ದಯವಿಟ್ಟು ನನಗೆ ಕ್ಷಮಿಸು ಅಂತ ಕಾಲಿಟ್ಕೋತಾಳೆ. ದಯವಿಟ್ಟು ಡೋಸ್ ಕೊಡು ಅಂತ ವೈಶಾಖ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ. ಇಲ್ಲ ನನಗೀಗ ಮನ್ಸಿಲ್ಲ, ನೀನಾಗ ಕ್ಷ ತಪ್ಪನ್ನ ತಿದ್ಕೊಂಡಿದ್ರೆ ಮನ್ಸು ಬರ್ತಿತ್ತು ಏನೋ, ಬಟ್ ಈಗಂತೂ ನನಗೆ ಮನಸ್ಸೇ ಇಲ್ಲ ಅಂತ ಹೇಳಿ ಚಾರು ಸರಿಯಾಗಿ ವೈಶಾಖಗೆ ಟಕ್ಕರ್ ಕೊಟ್ಟು ಅಲ್ಲಿಂದ ಹೋದ್ರೆ ಈ ಕಡೆ ಏನಾದರೂ ಮಾಡಿ ಕೇಳಬೇಕಲ್ಲ ಅನ್ಕೊಂಡಿದ್ದೆ, ಮತ್ತೆ ರಿಕ್ವೆಸ್ಟ್ ಮಾಡ್ಕೋತಾರೆ. ನಾಳೆ ಇದೆ, ನಾಳೆ ಒಂದೇ ದಿನ ಇರೋದು, ನಾಳೆ ಹೇಳಿದ ಕೆಲಸ ಮಾಡಿದ್ರೆ ನಿಂಗೆ ಖಂಡಿತ ಸಿಗತ್ತೆ, ಜೊತೆಗೆ ದೇವಸ್ಥಾನಕ್ಕೆ ಬಂದ್ಬಿಡು ಬೆಳ್ಳಂ ಬೆಳಗ್ಗೆ ಅಂತ ಹೇಳಿ ಇಲ್ಲಿ ಚಾರು ವೈಶಾಖನ ದೇವಸ್ಥಾನ ಕರೀತಾರೆ. ದೇವಸ್ಥಾನದಲ್ಲಿ ಚಾರುಗೆ ಏನೇನು ಶಿಕ್ಷೆ ಕೊಟ್ಟಿದ್ರು ಅಲ್ಲಿ ಮಾಡಿಸಿದ್ರು ವೈಶಾಖ ಎಲ್ಲವನ್ನ ಕೂಡ ಮಾಡಿಸಿದ್ದಾರೆ. ತಣ್ಣೀರ್ ಸ್ನಾನ ಮಾಡಿಸ್ತಾರೆ ರುಕ್ಕು ಮುಖಾಂತರ ಇಲ್ಲಿ ವೈಶಾಖಗೆ, ನಂತರ ಉರುಳ ಸೇವೆ ಮಾಡಿಸ್ತಿದ್ದಾರೆ. ಆ ಕಡೆ ರಾಮಾಚಾರಿಗೆ ಮುರಾರಿ ಇಲ್ಲಿ ವೈಶಾಖ ಅತ್ತಿಗೆಗೆ ಬುದ್ಧಿ ಕಲಿಸ್ಬೇಕು ಅಂತ ಚಾರು ಅದಕ್ಕೆ ಡಿಸೈಡ್ ಮಾಡ್ಕೊಂಡಿದ್ದೆ. ದೇವಸ್ಥಾನಕ್ಕೆ ಕಳಿಸಿ ಸಖತ್ತಾಗೆ ಟಕ್ಕರ್ ಕೊಟ್ಟು ಅವ್ರಿಗೆ ಪಾಠ ಕಲಿಸಿದ್ದಾರೆ ಅಂದಾಗ ಏನಿದು ತಪ್ಪು ಮಾಡ್ದವ್ರನ್ನ ಕ್ಷಮಿಸ್ಬೇಕೇ ಹೊರತು ಈ ರೀತಿ ಮಾಡಬಾರ್ದು ಅಂದಾಗ ಏನಿದು ರಾಮಾಚಾರಿ, ನೀನು ಅದಕ್ಕೆ ಪರವಾಗಿ ನಿಂತ್ಕೋಬೇಕು, ಅದನ್ ಬಿಟ್ಟು ಈ ರೀತಿ ಮಾತಾಡ್ತಿದ್ಯಲ್ಲ ಅಂದಾಗ ಏನ್ ಮಾತಾಡ್ತಿದ್ಯಾ ನೀನು, ಬಾಯಿ ಮುಚ್ಕೊಂಡು ಸುಮ್ಮನಿರು ಅಂತ ಹೇಳಿ ಚಾರುಗೆ ಕಾಲ್ ಮಾಡ್ತಾರೆ ಆ ಕಡೆ ರಾಮಾಚಾರಿ. ಈ ಕಡೆ ಎಲ್ಲಿದ್ರ ಚಾರು ಮೇಡಮ್ ಅಂದಾಗ ದೇವಸ್ಥಾನದಲ್ಲಿದ್ದೀನಿ ರಾಮಾಚಾರಿ ಅಂದಾಗ ಹೌದಾ ನೀವು ಮಾಡ್ತಿರೋದು ಸರಿ ಇದೆಯಾ, ವೈಶಾಖ ಅತ್ತಿಗೆಗೆ ಕೊಡಿ ಅಂದಾಗ ಈ ಕಡೆ ಗೊತ್ತಾಗ್ಬಿಡುತ್ತೆ ಚಾರುಗೆ. ವೈಶಾಖಗೆ ಕೊಟ್ಟಾಗ ವೈಶಾಖ ತುಂಬಾ ಒಳ್ಳೆ ರೀತಿಲಿ ಮಾತಾಡ್ತಾರೆ, ಹಾಗಾಗಿ ರಾಮಾಚಾರಿಗೆ ಗೊತ್ತಾಗೋದಿಲ್ಲ. ಇದ್ರ ನಡುವೆ ಇಲ್ಲಿ ವೈಶಾಖ ಉರುಳು ಸೇವೆ ಮಾಡ್ತಿದ್ರೆ ಅದಕ್ಕೆ ಹೇಗೆ ಆಕೆ ಚಾರು ಉರುಳು ಸೇವೆ ಮಾಡ್ಬೇಕಿದ್ರೆ ಪಟಾಕಿ ಹಚ್ಸಿದ್ರು, ಹಾಗೆ ರುಕ್ಕು ಮುಖಾಂತರ ಇಲ್ಲಿ ಪಟಾಕಿ ಹಚ್ಚಿಸ್ತಿದ್ದಾಳೆ ಚಾರು. ಪಟಾಕಿ ಸಿಡಸಿಡ ಅಂತ ಪಟ ಪಟ ಅಂತ ಪಟಾಕಿಸ್ತಾ ಪಟಾಕಿಸ್ತಿದೆ. ಇದ್ರ ನಡುವೆ ಇಲ್ಲಿ ವೈಶಾಖ ಅದ್ರ ನಡುವೆ ಕೂಡ ಉರುಳು ಸೇವೆ ಮಾಡ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಉರುಳು ಸೇವೆ ಮಾಡ್ತಿರೋ ವೈಶಾಖಗೆ ಈ ಒಂದು ಪೂಜೆ ಆಗಿದ್ದೆ ಬುದ್ಧಿ ಬರತ್ತಾ, ಬುದ್ಧಿ ಬರುತ್ತೋ ಇಲ್ವೋ ಚಾರು ಆಂಟಿಡೋಸ್ ಅನ್ನ ಕೊಡ್ತಾಳೆ. ಆಂಟಿಡೋಸ್ ಕೊಡೋದಲ್ಲ, ಆಕೆಗೆ ಏನು ಕೂಡ ಹಾಗೆ ಇರೋದಿಲ್ಲ. ಈ ಕಡೆ ವೈಶಾಖಗೆ ಮಾಡಿದೆಲ್ಲ ನೆನಪು ಮಾಡ್ಕೊಳ್ಳುತ್ತೆ, ತುಂಬಾ ಸಿಟ್ಟಾಗಿ ಮಗದೊಮ್ಮೆ ಚಾರು ವಿರುದ್ಧ ರಿವೆಂಜ್ ತಗೋಬೇಕು ಅಂತ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ.